Hello hi, welcome to my YouTube channel Kamadhenu Kannada Vlogs. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ ಬಂದು ನಾನು ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಹೇಮು ಸಮ್ಮರ್ ಕ್ಯಾಂಪ್ ಮುಗಿಸ್ಕೊಬಂದು ಅವನು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊತಿದ್ದಾನೆ. ನಾನಿವತ್ತು ಪೂಜೆ ಮಾಡೋಂಗಿರಲಿಲ್ಲ, ಅದಕ್ಕೆ ಅವನೇ ಪೂಜೆ ಮಾಡ್ತಿದ್ದಾನೆ. ಇವತ್ತು ರಾಮನವಮಿ ಇರೋದ್ರಿಂದ ಊರಲ್ಲಿ ಸಂಜೆ ಎಲ್ಲ ದೇವಸ್ಥಾನದಲ್ಲಿ ಪೂಜೆ, ಊಟ, ಪ್ರಸಾದ ಎಲ್ಲ ಇರುತ್ತೆ ಸಂಜೆ. ಅದಕ್ಕೆ ಅವನು ಮನೇಲೆಲ್ಲ ಪೂಜೆ ಮುಗಿಸ್ಕೊತಾ ಇದ್ದಾನೆ. ನಮ್ಮ ಅಕ್ಕ ತನ್ ಇದು ತಂದಿದ್ಲು ಕರ್ಬೂಜ ಹಣ್ಣು ನಿನ್ನೆ ನನ್ನ ಚಿಕ್ಕ ಮಗನ ನೋಡೋಕ್ಕೆ ಬಂದಾಗ. ಸ್ವಲ್ಪ ಪಾನಕ ಮಾಡಿಬಿಡೋಣ ಅಂದ್ಬಿಟ್ಟು ಒಂದು ಹಾಫು, ಜಾಸ್ತಿ ಮಾಡಿದ್ರೆ ನಾನು ನನ್ನ ಕುಡಿತಾನೆ ಅಂದ್ಬಿಟ್ಟು ಒಂದು ಅರ್ಧ ಮಾತ್ರ ತೊಗೊಂಡಿದ್ದೆ ಅಷ್ಟೇ. ಅದನ್ನು ಚಿಕ್ಕದಾಗೆಲ್ಲ ಹೆಚ್ಕೊಂಡು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಮೆಣಸು, ಏಲಕ್ಕಿ, ಬೆಲ್ಲ ಮತ್ತು ಒಂದೇ ಒಂದು ಚೂರು ಉಪ್ಪು ಹಾಕ್ಕೊಂಡು ರುಬ್ಕೊಳ್ಳೋಣ ಅಂದ್ಬಿಟ್ಟು ಮಿಕ್ಸಿ ಜಾರಿಗೆಲ್ಲ ಹಾಕಿದ್ದೆ. ಅಷ್ಟರೊಳಗಡೆ ಕರೆಂಟ್ ಹೋಗಿದೆ ಅಂದ್ಕೊಂಡು, ಕರೆಂಟ್ ಇರಲಿಲ್ಲ, ಆದರೆ ಕರೆಂಟ್ ಹೋಗಿದೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಅಲ್ಲಿ ಮೇನ್ ಸ್ವಿಚ್ ಆಫ್ ಮಾಡಿದರು ನಮ್ಮ ಮನೆಯವರು. ಏಮೋ ಫ್ರಿಜ್ಜಿಂದು ಸಾಕೆಟ್ ಹೊರ್ಟೋಗಿತ್ತು, ಅದನ್ನು ರೆಡಿ ಮಾಡ್ತಾಯಿದ್ರು ಅವರು. ಸರಿ ಅಂದ್ಬಿಟ್ಟು ನಾನು ಅದು ಎಲ್ಲ ರೆಡಿ ಆದಮೇಲೆ ಅದನ್ನು ಜ್ಯೂಸ್ ಮಾಡೋಣ ಅಂದ್ಬಿಟ್ಟು ಜಾರಿಗೆ ಹಾಕಿ ಇಟ್ಬಿಟ್ಟೆ. ನಾನು ಚಿಕ್ಕವನು ವೆಯ್ಟ್ ಮಾಡ್ತಾ ಇದ್ದ, ನಮ್ಮಮ್ಮ ನನಗೆ ಕೊಡುತ್ತೆ ಅಂತ. ಆದರೆ ಅವನು ಅಷ್ಟೇನು ಹುಷಾರಾಗಿಲ್ಲ ಇನ್ನೂ ಅವನಿಗೆ ಕೊಡೋಕ್ಕೆ. ಅಷ್ಟು ನೋಡ್ತೀನಿ, ಅದಕ್ಕೆ ಹೇಳಿ ಹೇಳ್ದೆ ಅವನಿಗೆ, ಒಂದೇ ಒಂದು ಸ್ವಲ್ಪ ಚಿಕ್ಕ ಗ್ಲಾಸಲ್ಲಿ ಕೊಡ್ತೀನಿ ಮಗನೇ ನಿನಗೆ ಅಂದ್ಬಿಟ್ಟು.
ಮಳೆ ಜಾಸ್ತಿ ಆಗಿ ನೋಡಿ ಯಾವ್ಯಾವ ರೀತಿ ಕಪ್ಪೆ ಎಲ್ಲ ಬರ್ತಿದ್ದಾವೆ. ನಮ್ಮ ರೂಮ್ ಕಿಟಕಿ ಹತ್ರ ಬಂದಿದೆ ಇದು, ಫುಲ್ ವೈಟ್ ಕಪ್ಪೆ. ಕಾಲು ನೋಡಿ ಅದು ಬೆರಳು. ಈ ಕಪ್ಪೆಗಳು ಜಾಸ್ತಿ ಆದ್ರೇ ಮನೆ ಹತ್ರ ಸುತ್ತಮುತ್ತ ಎಲ್ಲ ಹಾವು ಎಲ್ಲ ಜಾಸ್ತಿ ಆಗೋದು. ಮನೆ ಒಳಗಡೆ ಕಪ್ಪೆ ಬರುತ್ತೆ, ಆ ಕಪ್ಪೆ ತಿನ್ನೋಕ್ಕೆ ಹಾವು ಬರುತ್ತೆ. ಆಮೇಲೆ ನಾವು ಕತ್ಲೆಲೆಲ್ಲ ಓಡಾಡ್ತಿರ್ತೀವಿ, ಅದು ಕಾಣಲ್ಲ, ತುಣಿತೀವಿ, ನಮಗೆ ಕಚ್ಚುತ್ತೆ. ಇದೇ ಕತೆ ಹಳ್ಳಿಗಳಲ್ಲಿ. ನೀವು ಏನಾರು ಮನೆಯಲ್ಲಿ ಕಪ್ಪೆ ಏನಾರು ನೋಡಿದ್ರೆ ತಕ್ಷಣ ತೆಗ್ದೆಸ್ಬಿಡಿ. ಇದೊಂಥರ ಸ್ಪೆಷಲ್ ಕಪ್ಪೆ, ಫುಲ್ ವೈಟ್ ಇದೆ, ದಪ್ಪ ಇದೆ. ಕಾಣಿಸ್ತಾ ಇದೆಯಾ ನಿಮಗೆ? ಎಷ್ಟು ಹೆಂಗಿದೆ ಅದ್ರ ಕಣ್ಣು ನೋಡಿ, ಕಣ್ಣು.
ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಇಷ್ಟ ಆಗಿದರೆ ನಿಮಗೆ ನಂದು ಪೇಜ್ನ ಫಾಲೋ ಮಾಡಿ. Thank you.
ದೇವಸ್ಥಾನಕ್ಕೆ ಹೋಗಿ ರಾಮ ಮಂದಿರಕ್ಕೆ ಪೂಜೆ ಮಾಡಿಸ್ಕೊ ಬರ್ಬೇಕು. ನಮ್ಮ ಹತ್ರಕ್ಕೆ ದೇವ್ರು ಬರುತ್ತಾ? ದೇವ್ರ ಹತ್ರ ಇರೋ ದೇವ್ರು ಎಲ್ಲಿದೆ ಅಲ್ಲಿಗೆ ನಾವು ಹೋಗ್ಬೇಕು. ದೇವ್ರ ಹತ್ರ ವಾಹನ ಬರಲ್ಲ. ರಾಮ ಮಂದಿರಕ್ಕೆ ಹೇಳ್ತಾರೆ ಅದು. ರಾಮ ಮಂದಿರಕ್ಕೆ ದೇವಸ್ಥಾನ ರಾತ್ರಿ ಪೂಜೆ ಪ್ರಸಾದ ಎಲ್ಲ ಇಲ್ವಾ? ಹ್ಮ್.
ಅದೆಲ್ಲ ಫ್ರಿಜ್ಜಿದೆಲ್ಲ ರೆಡಿ ಮಾಡಿದ್ಮೇಲೆ ಸ್ವಿಚ್ಚನ್ನ ಮೇನ್ ಸ್ವಿಚ್ ಆನ್ ಮಾಡಿದರು. ಕರೆಂಟು ಹೋಗ್ಬಿಡುತ್ತೆ ಅಂದ್ಬಿಟ್ಟು ಬೇಗ ರುಬ್ಕೊಂಡೆ. ಗಟ್ಟಿಯಾಗಿತ್ತು. ನಂಗೆ ನೀರು ಎಷ್ಟು ಬೇಕೋ ಅದು ಅಳತೆಗೆ ತೆಳ್ಳಗೆ ಅದಕ್ಕೆ ನೀರು ಹಾಕ್ಕೊಂಡು ದೇವ್ರಿಗೆ ಎತ್ತಿಟ್ಬಿಟ್ಟು ನಾ ಇನ್ನು ಮಕ್ಕಳಿಗೆಲ್ಲ ಕೊಡೋಣ ಅಂತ ಅಂದ್ಕೊಂಡೆ.
ಅಷ್ಟೊಂದು ಬೇಡ ನಾನು. ನೀನು ನಾನು ಟೀ, ನೀನು ಪಾಂಕ.
ಸಖತ್ತಾಗಿದೆ.
ನಂದು ಎನರ್ಜಿ ಫುಡ್ಡು, ನಿನಗದು ಎನರ್ಜಿ ಫುಡ್ಡಾ?
ಪ್ರೋಟೀನ್.
ಪ್ರೋಟೀನು. ಸ್ವಲ್ಪ ಕುಡಿ ಆಯಿತು, ಸ್ವಲ್ಪ ಕುಡಿ ಅಂದೆ.
Since this one's not about lyrics,
ಸೂರ್ಯ ಕಣ್ಣಿಗೆ ಹೊಡಿತಾವನೆ ಅತ್ತಿಗೆ. ಮೂರು ದಿನದಿಂದ ಮಳೆ ಹುಯ್ದಿರೋದಕ್ಕೆ ಈಗ ಒಂಚೂರು ಹಸ್ರು ಎಲ್ಲ ಬಂದಿದೆ. ಒಂಚೂರು ಹಸು ಕರು ದನ ಕರುಗಳಿಗೆ ಆಡು ಎಲ್ಲ ಮೇವು ಸ್ವಲ್ಪ ಇವಾಗ ಚಿಗ್ರೈತೆ, ಎಲ್ಲ ಹಸ್ರು ಎಲ್ಲ ಒಣಗೋಗ್ಬಿಟ್ಟಿತ್ತು. ಎಲ್ಲ ಸುತ್ಕೊಬಿಟ್ಟವಲ್ಲ, ಬಿಚ್ಕೊಡ್ಲಾ? ಏ ಹಿಂಗ್ ಬಿಚ್ಬಿಟ್ಟು ಎಳಿಯ ಬತ್ತತ್ತೆ ಅದೇಯಾ? ಆ ಏಮೋ ಆಗ ಕುಯ್ದ್ಬಿಟ್ಟಿಯಾ? ಸುಮ್ಮನೆ ಇದ್ದೀನಲ್ಲ, ಇನ್ನೇನು ಮಾಡ್ತಾ ಇದ್ದೀನಾ? ಏ ನಾನು ನಿಂಗೆ ಬಿಚ್ಚಕ್ಕಾಗುತ್ತೇನಾ? ಹಾ ನೀನ್ ಹಿಂಗ್ ಬಾಯ್ಲೆ ಕುಡ್ಲಾ ಕಿಟ್ ನಂಜನಣ್ಣ ಎಲ್ಗೋಗಿದ್ರಿ? ಓ ಪ್ರಸಾದ ಮಾಡ್ತಾ ಇದ್ರಾ? ಕುರಿ ಅಲ್ಲವೇ? ಯಾರವ್ರೆ? ಹಾ ಸದ್ಯಕ್ಕೆ ಹೆಂಗ ಮಳೆ ಇಲ್ಲ ಇವತ್ತು, ಇಲ್ಲ ಅಂದಿದ್ರೆ ಓಡ್ಬೇಕಾಯ್ತು. ಆ ಇಷ್ಟೊತ್ತಿಗೆ ಓಡ್ಬೇಕಾಗಿತ್ತಿಲ್ಲ ಅಂದಿದ್ರೆ ಹೆಂಗ ಮೇಯ್ಕತ್ತಾವ ದನಕರ. I I I ಎಳ್ಕೊಂಡು ಹೊಟ್ಟೋಗುತ್ತೆ ನನ್ನ, ಎಳ್ಕೊಂಡು ಹೊಟ್ಟೋಗುತ್ತೆ.
ಏಯ್ ಏಯ್, ಬಾಗ್ಲು ತೆಗ್ದ್ಬಿಡು, ಹೋಗುತ್ತೆ. ನಾನು ಬಾಗ್ಲು ತೆಗ್ದ್ಬಿಡು. ಓ, ನೀರು ನೀರು ಇಟ್ಕಲ್ಲ, ಬಕೆಟಿಗೆ ತುಂಬಿಡ್ತೀನಿ ತಡಿ.
I'm all about words,
ನೀರ ಬಿಟ್ಟಿಲ್ವಲ್ಲ ಅವನು ಇವತ್ತು.
but it sounds like you're envisioning an instrumental piece that truly captures a calm,
ಅದು ಅಲ್ಲಿ ಬಿಚ್ಚು, ನೀರು ಕುಡಿಲಿ. ಆ ಬಿಚ್ಚಪ್ಪ, ಏನ ಬಿಚ್ಬಿಟ್ಟು ಕಟ್ಟೋಗು ನೀನು ಒಳಗಡೆ ಬರ್ತವೆ.
beachy ambience.
ನೀರ್ ಕುಡಿಲಿ. ಇದನ್ ಕುಡಿಯಲ್ವೇನ? ಹೋಗು, ಕಟ್ಟೋಗಂಗೆ.
This one's not about lyrics.
ಗಿಡ ಎಲ್ಲ ಮೈ ಕಡೆ ಹೋಗು, ಎಲ್ಲ ಗುಲಾಬಿ ಗಿಡ ಎಲ್ಲ ಮೈ ಸಾಕಿದೀರ ನೆನ್ನೆ.
I'd suggest imagining soft finger picking on a sun-soaked guitar.
ಇನ್ಯಾರು ನೋಡ್ಕೋಬೇಕು, ವರ್ಷದಿಂದ ಆ ಗಿಡಗಳೇ ಬರಕ್ ಬಿಟ್ಟಿಲ್ಲ ನೀವೆಲ್ಲ.
Occasional melodic bends reminiscent waves rolling ashore, a subtle beat that mimic the rhythm of distant time.
ಆಯ್ತು, ಕಟ್ಟೋಗು ಫಸ್ಟ್. add ಮರಿ ಕಟ್ಬಿಡ್ಬರ್ಗು ಆಡ್ಗಳನ್ನ. ಹೋಗ್ ಕಟ್ಟ ಅಲ್ಲಪ್ಪ, ಮೇವ್ ಹಾಕುತ್ತಪ್ಪ. ಆಯ್ತು, ನೀನೇ ಆಮೇಲೆ ಹಾಕಿವೆ, ಹೋಗಿ ಕಟ್ಬಿಡು ಒಳಗಡೆಗೆ.
Let the absence of vocals create room for the guitar to tell its own thrilling story.
ಬಾಗ್ಲು ತೆಗಿಯಪ್ಪ ನಾನು. ಏಯ್, ಆಡ್ಗಳೆಲ್ಲ ಎಲ್ಲೆಲ್ಲ ಹೋಗ್ತಿದಾವೆ, ತೆಗೆ.
Simple, tranquil,
ಏಯ್ ಏಯ್,
ಎಲ್ಲಿ ಕಾಣಿಸ್ತೈತೆ?
flowing like the ocean breeze. If you ever feel like pairing lyrics
ಕಾಣಿಸ್.
ಚೆನ್ನಾಗಿತ್ತು.
with that vibe, I'm here.
ಇಲ್ಲಿ ಇಲ್ಲಿಗೆ close.
If you ever feel like
ನಾನು ಫೋನ್ಸು ಬರೋಲ್ಲ, ಏನು ಬರೋಲ್ಲ.
ಆ
ನಮ್ಮ ಆಯ್ತು ಬರ್ತದೆ ಪಾಪವೇ ಅಂತ ನಮ್ಮ ಮಗಳ ಸಂಬಂಧ ಅಂತ ಬರ್ತಾ ಇದೆಯಲ್ವಾ,
pairing lyrics with that vibe, I'm here.
ಆ
ಇನ್ನು ಬರೋಲ್ಲ. ಏನೋ ಬೆಳಿಗ್ಗೆ ಒಂದು ಮಾತಂದಿದೀಯ, ಇನ್ನು ಬರಲ್ಲ ನಾನು.
ಏನಂದೆ?
ಯಾವತ್ತೂ ಅಂದೇ ಇರೋದು ಅದು.
ಏನು ಅಂದೆ
ಅದು ಹೇಳಲ್ಲ ಅದ. ಯಾವತ್ತೂ ಅಂದೇರೋ ಮಾತಂದಿದೀಯ, ಯಾವತ್ತು ಏನು ಹೇಳಿದ್ರು ಬಾ ಅಂತಿದ್ದಳು ಅಲ್ಲೋ.
ನಾನು? ಯಾವತ್ ನೋಡಿಲಿ ಹೆಂಗೆ ನನ್ನ ಕೆಲಸ ಮಾಡ್ತಾರೆ.
ಅದು ಇವಾಗ ಇವಾಗಿಂದನ ಇವಾಗಿಂದ ಅಭ್ಯಾಸ ಮಾಡಿದ್ರೆ ತಾನೇ ಮುಂದಕ್ಕೆ ಒಳ್ಳೆಯದು.
ವಾ,
ಹ್ಞೂ, ಮತ್ತೆ ಸಣ್ಣದಿಂದ ಮತ್ತೆ ದೊಡ್ಡದು.
ಈಗಿನ ಮಕ್ಕಳೆಲ್ಲ ಮಣ್ಣಿಗೆಲ್ಲ ಬಿಡಲ್ವಲ್ಲ.
ಹಿಂದೆ ತಿಂತಿದ್ದ ಗೋಡು ಪಾಡು ಒಟ್ಕೆ ಮಣ್ಣು ಸೀಮೆ ಸುಣ್ಣ
ಹಾ, ಎಲ್ಲನೂ. ನೀನ್ ಏನೇನ್ ತಿಂದಿದ್ದೆ?
ಎಲ್ಲಾರು ತಿಂತೀವಿ. ಸೊ ನಾನು ಕೆಬ್ಬೆ ಮಣ್ಣು ಗೋಡ್ ತಿಂದೆ.
ಓಹೋ, ಇವತ್ತು ಸಾಕಮ್ಮ ಆ ದೇವಸ್ಥಾನ ಹತ್ರ ಏನೇನು ಪ್ರಸಾದ ಕೊಡ್ತಾರೆ?
ಇನ್ನು
ಪ್ರಸಾದ ಅಡ್ಗೆ ಮಾಡಂಗಿಲ್ವ ಇವತ್ತು?
ಅಡುಗೆ ಮಾಡಂಗಿಲ್ಲ
ಹೇಳು ಸರಿಯಾಗಿ.
ನಿಜ.
ಹಾ, ಏನೇನು ಪ್ರಸಾದ?
ಹಾಂ, ಅಡುಗೆ ಮಾಡಂಗಿಲ್ಲ. ಅದು ಏನು ಕೇಸರಿ ಬಾತು, ಮೊಸರನ್ನ ಬಾತು ಅಂತ ಮಾತಾಡ್ತಾ ಇದ್ರಪ್ಪ ಜನ.
ಹಾ ಹಾ, ಹಂಗಾರೆ ಒನ್ ಟೈಮ್ ಅಡ್ಗೆ ಮಾಡಂಗಿಲ್ಲ ನಾವು ಹಂಗಾರೆ.
ಹಾಂ, ಇಲ್ಲ, ಒಂದು ಟೈಮ್ ಅಡುಗೆ ಮಾಡಂಗಿಲ್ಲ.
ಹಾ, ಪೂಜೆ ಮಾಡಿಸ್ಕೊಂಡು ತಿನ್ಬಿಟ್ಟು ಪ್ರಸಾದ ತಿನ್ಕೊಂಡು ಮನೆಗೆ ಬಂದು ನೆಮ್ಮದಿಲಿ ಮನೆ ಕಬಿಡೋದು ಅಷ್ಟೇ, ಇನ್ನೇನು ಮಾಡ.
ಹಾಂ ಹಾಂ, ಮಾಡಂಗಿಲ್ಲ, ಯಾರು ಮಾಡಂಗಿಲ್ಲ. ಹಾಂ, ಪೂಜೆ ಮಾಡ್ಕೊಂಡು ಮಲ್ಕೊ. ಹಾಂ ಹಾಂ, ನಮ್ಮದೇ ನಮ್ಮದೇ ಮಲ್ಕೊಳ್ಳೋದು. ಹಾಂ, ಅಷ್ಟೇ. ಹ್ಞೂ.
ನೀರು ಬಿಟ್ಟಿಲ್ಲ ಟ್ಯಾಂಕಿಗೆ, ವಾಟರ್ ಸಪ್ಲೈಯಿಂದ ನೀರು ಬಿಟ್ಟಿಲ್ಲ, ಇಷ್ಟೇ ಇರೋದು ನೀರು. ಅದೆಷ್ಟು ಚೆನ್ನಾಗಿ ಕುಡಿತೈತೆ, ಎರಡು ಕಾಲನ್ನು ಮಡ್ಸಿ ಅಂದರೆ ನೋಡಿ ಅಷ್ಟು ಚೆನ್ನಾಗಿ ಕಾಲು ಮಡಿಸ್ಕೊಂಡು ಎರಡನ್ನೂ ಆರಾಮಾಗಿ ನೀರು ಕುಡಿತೈತೆ. ಸೂಪರ್ ಎಮ್ಮೆ, ಸೂಪರ್.
ಮೊದ್ಲೇ ಹೆಣ್ಣು ನಾಯಿ ಮಾರ್ರೆ, ಸ್ವಲ್ಪ ಜಾಗ್ರತೆ ಮಾಡು.
ದೇವಸ್ಥಾನದ ಪ್ರಸಾದ, ಮಜ್ಜಿಗೆ, ಕಡಲೆ ಉಸ್ಲಿ ನೋಡಿ ಇಲ್ಲಿ ಎಷ್ಟೊಂದಿದೆ.
ಅವಳನ್ನೇ ಅಡಾಪ್ಷನ್ ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಉಂಟು. ಇನ್ನು ಮರಿ ಹಾಕಿದ್ರೆ ಉಂಟಲ್ಲ.
ಅಲ್ಲೂ ಒಂದಿದ್ಯಾ? ತಿನ್ನು ಮತ್ತೆ.